Welcome back to Arpitha Vishwakarma YouTube channel. ತಮ್ಲೈನಲ್ಲಿ already ನೋಡಿದ್ರಲ್ಲ, ಸೊ ನಮ್ಮ ಮನೆ ವರಮಹಾಲಕ್ಷ್ಮಿ ಹಬ್ಬನ ಯಾವ ರೀತಿ ಆಚರಿಸ್ದೆ ಅಂತ ಅಂದ್ಬಿಟ್ಟು ಈ ವಿಡಿಯೋನಲ್ಲಿ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಪ್ರತಿ ವರ್ಷ ಹಬ್ಬನ ನಾನು ಅತ್ತೆ ಮನೇಲೇ ಆಚರಿಸೋದು. ಸೊ ಈ ಸರಿನೂ ಹಾಸನ್ ಚಂದ್ರಾಯಪಟ್ಟಣಕ್ಕೆ ಬಂದಿದ್ದೆ ಹಬ್ಬ ಮಾಡಲಿಕ್ಕೆ ಅಂತ.
ಹಬ್ಬ ಮಾಡೋರಿಗೆ ಗೊತ್ತಿರುತ್ತೆ ಕೆಲಸ ಎಷ್ಟಿರುತ್ತೆ ಅಂತ ಅಂದ್ಬಿಟ್ಟು. ಸೊ ಒಂದಿನ ಮುಂಚೆನೇ ನಾನು ಆ ದೀಪಗಳಿಗೆ ಬತ್ತಿಗಳನ್ನ ಹಾಕೊಂಡು ಕಾಯಿಗೆ ಈ ರೀತಿ ದಾರನ ಅರ್ಶಿನ ದಾರನ ಸುತ್ತಕೊಂಡು, ಬಿಂದಿಗೆಗೆ ಅರ್ಶಿನ ದಾರನ ಸುತ್ತಕೊಂಡು ರೆಡಿ ಮಾಡ್ಕೊಳ್ತಾ ಇದ್ದೆ. ಕಳಸಕ್ಕಿಡುವಂಥ ಕಾಯಿ ಮತ್ತು ಕಳಸದ ಚಂಬಿಗೆ ಅಥವಾ ಬಿಂದಿಗೆಗೆ ಈ ರೀತಿ ಅರ್ಶಿನ ಹಚ್ಚಿರೋ ಅಂತಹ, ಇಲ್ಲ ಅಂತಂದರೆ ಬಿಳಿ ದಾರ ಸಪ್ಪೆ ದಾರನ ಏನಕ್ಕೆ ಸುತ್ಕೊಳ್ತಾರೆ ಅಂತಂದರೆ ತಾಯಿಗೆ ಕೈ ಕಾಲು ಎಲ್ಲನೂ ಇಡ್ತೀರಾ, ಸೊ ಈ ದಾರಗಳು ತಾಯಿಗೆ ಆ ನರಗಳ ಥರ ಅಂತ ಹೇಳ್ತಾರೆ. ಸೊ ಹಾಗಾಗಿ ಅದನ್ನು ಆ ಬಿಂದಿಗೆನಲ್ಲಿ ನಾವು ಬಂಧನ ಮಾಡಬೇಕು ಅಂತ ಅಂದ್ಬಿಟ್ಟು ಈ ಥರ ದಾರಗಳಲ್ಲಿ ಅದನ್ನ ಕಟ್ಕೊಂಡು ರೆಡಿ ಮಾಡ್ಕೊಳ್ಬೇಕು. ನನಗೆಲ್ಲಾನು ಗೊತ್ತಿದೆ ಅಂತಲ್ಲ, ನನಗೇನೇನು ಗೊತ್ತು, ನಾನು ನಮ್ಮ ತಾಯಿ ಯಾವ ರೀತಿ ಮಾಡ್ತಾಯಿದ್ರು, ಇಲ್ಲಿ ನಮ್ಮ ಅತ್ತೆ ಯಾವ ರೀತಿ ನನಗೆ ಗೈಡ್ ಮಾಡ್ತಾಯಿದ್ರು, ಆ ರೀತಿನಲ್ಲಿ ಆ ಶಾಸ್ತ್ರಗಳನ್ನ ಮಾಡ್ತಾ ಇದ್ದೀನಿ. ಹಾಗೆ ನನ್ಗೆ ಗೊತ್ತಿರೋದನ್ನ ನಿಮಗೆ ಹೇಳ್ತಾ ಹೋಗ್ತೀನಿ. ಈ ಬ್ಯಾಕ್ಗ್ರೌಂಡಲ್ಲಿ ಇಡ್ತಾ ಇದ್ದೀನಲ್ಲ, ಅದನ್ನು ನಾನು ಕೃಷ್ಣ ಜನ್ಮಾಷ್ಟಮಿಗೆ ಅಂತ ತಂದಿದ್ದೆ. ಸೊ ಪ್ರತಿ ಸಲ ಇಲ್ಲಿ ನಾನು ಕಳಸನ ದೇವ್ರ ಮನೇಲೇ ಇಡ್ತಾ ಇದ್ವಿ. ಈ ಸಲ ಸ್ವಲ್ಪ ಹೊರಗಡೆ ಇಡೋಣ ಅಂತ ಪ್ಲ್ಯಾನ್ ಮಾಡಿದ್ರಿಂದ ಬ್ಯಾಕ್ಗ್ರೌಂಡಿಗೆ ಇರಲಿ ಅಂತ ಅಂದ್ಬಿಟ್ಟು ಅದನ್ನೇ ತೊಗೊಂಬಂದೆ. ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದು ರೆಡಿಯಾಗಿ ಕಳಸ ರೆಡಿ ಮಾಡ್ಕೊಳ್ತಾ ಇದ್ದೆ. ಕಳಸಕ್ಕೆ ನಾನು ಕಲ್ಸಕ್ಕರೆ, ಆರು ದ್ರಾಕ್ಷಿ, ಏಲಕ್ಕಿ ಆರು, ಲವಂಗ ಆರು, ಹನ್ನೆರಡು ಗೋಮತಿ ಚಕ್ರ, ಆರು ಕವಡೆ, ಆರು ಗೋಡಂಬಿ, ಆರು ಬಾದಾಮಿ, ಆರು ಬಟ್ಲಡಿಕೆ, ಎರಡು ಪೂರ್ಣಫಲ ಅಡಿಕೆ, ಒಂದು ನಿಂಬೆಹಣ್ಣು, ಆರು ಒಣ ಖರ್ಜೂರ, ಜಾವದು ಪೌಡರ್ ಸ್ವಲ್ಪ, ಲಾವಾಂಚ ಬೇರು, ಅರಿಶಿಣದ ಕೊನೆ, ಐದು ಕಮಲದ ಬೀಜ, ಆರು ಗುಲಗಂಜಿ, ಕೆಂಪು ಗುಲಗಂಜಿ, ಹದಿನಾರು ಒಂದು ರೂಪಾಯಿ ಕಾಯಿನ್ಸ್, ಒಂದು ಬೆಳ್ಳಿ ಅಥವಾ ಚಿನ್ನದ ಕಾಯಿನು, ಜಾವದು ಪೌಡರ್ ಮತ್ತೆ ತೋರಿಸ್ತಾ ಇದ್ದೀನಿ ಅಷ್ಟೆ. ಸ್ವಲ್ಪ ಅರಿಶಿನ, ಕುಂಕುಮ, ಆರು ವೀಳ್ಯದೆಲೆ, ಇಷ್ಟನ್ನು ಸಹ ನಾನು ಕಳಸದೊಳಗಡೆ ಹಾಕ್ತೀನಿ. ಇದು ನಾವು ನಾವು ಮಾಡ್ಕೊಂಬಂದಿರೋಂಥ ಪದ್ಧತಿ. ಇವಾಗ ಲಕ್ಷ್ಮಿ ಮುಖಭಾವ ಹೇಗೆ ರೆಡಿ ಮಾಡ್ಕೊಳ್ತೀನಿ ಅಂತ ಹೇಳ್ತೀನಿ. ಮುಖಭಾವನ ನೀಟಾಗಿ ತೊಳ್ಕೊಂಡು ಶಾಸ್ತ್ರೋಕ್ತವಾಗಿ ಹೇಳಬೇಕು ಅಂತಂದರೆ ಹುಣಸೆ ಹಣ್ಣಿನಲ್ಲಿ ನೀಟಾಗಿ ಹುಳಿ ಬಿಟ್ಕೊಂಡು ತೊಳ್ಕೊಂಡು ಸ್ವಚ್ಛ ಮಾಡಿಕೊಂಡು ಅದಕ್ಕೆ ಈ ರೀತಿ ಗಂಧನ ಹಚ್ಕೊಂಡು ಆಮೇಲೆ ನಮಗೆ ಇಷ್ಟ ಯಾವ ರೀತಿ ಕುಂಕುಮ ಅರಿಶಿನ ಇಡಬೇಕು ಅಂತ ಅಂದ್ಕೊಳ್ತೀವಿ ಆ ರೀತಿನಲ್ಲಿ ರೆಡಿ ಮಾಡ್ಕೊಳ್ತಾ ಇದ್ದೆ. ಹೇಳಬೇಕು ಅಂದರೆ ಮಕ್ಕಳಲ್ಲಿ ಏನಕ್ಕೆ ಈ ಥರ ಕಲ್ಚರ್ನ ಕಲಿಸ್ಬೇಕು ಚಿಕ್ಕ ವಯಸ್ಸಿಂದ ಅಂತಂದರೆ, ಅವರು ದೊಡ್ಡವರಾದಮೇಲೆ ಅವ್ರದ್ದೇ ಇಂಡಿಪೆಂಡೆಂಟಾಗಿ ಅವರು ವ್ರತ ಪೂಜೆಗಳು ಮಾಡಬೇಕಾದ್ರೆ ಮೊದಲೇ ಗೊತ್ತಿರಲಿ ಅಂದ್ಬಿಟ್ಟು ಆ ಕಲ್ಚರ್ನ ಚಿಕ್ಕ ವಯಸ್ಸನ್ನು ಕಲಿಸ್ಕೊಂಡು ಹೋಗಬೇಕು. ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ನಾನು ಚಿಕ್ಕ ಹುಡುಗಿ ಇದ್ದಾಗಲೇ ನಮ್ಮ ತಾಯಿ ಜೊತೆ ಇದನ್ನೆಲ್ಲ ನೋಡಿ ಕಲಿತು ಇವಾಗ ನನಗೆ ತುಂಬ ಈಸಿ ಅಂತಲೇ ಅನಿಸುತ್ತೆ. ಏನು ಕಷ್ಟ ಅಂತ ಅನಿಸೋದಿಲ್ಲ. ಏನು ಮಾಡೋದಕ್ಕೆ ಹೋದ್ರೂ ಯಾವುದೇ ರೀತಿ ಪೂಜೆ ವ್ರತಗಳು ಮಾಡಬೇಕು ಅಂದಾಗ ನನಗೆ ಕಷ್ಟ ಅಂತ ಯಾವುದೂ ಅನಿಸಲ್ಲ. ಸೊ ಎಲ್ಲದನ್ನು ತುಂಬ ಇಷ್ಟಪಟ್ಟೆ ಮಾಡ್ತೀನಿ. ನನಗಿದೆಲ್ಲ ಮಾಡೋದು ಅಂದರೆ ಭಾಳ ಇಷ್ಟ.
ಐಲೈನರಲ್ಲಿ ನಾನು ಹುಬ್ಬು ಮತ್ತು ಕಣ್ಣುಗಳನ್ನ ನೀಟಾಗಿ ಬಿಟ್ಕೊಂಡು ಸಿಂಧೂರನಲ್ಲಿ ಮುಖವಾಡದ ತುಟಿಗೆ ಲಿಪ್ಸ್ಟಿಕ್ ರೀತಿನಲ್ಲಿ ತುಟಿ ಬಣ್ಣ ಒಂಥರ ಕೆಂಪಾಗಿರಲಿ ಅನ್ನೋ ರೀತಿನಲ್ಲಿ ಹಚ್ಕೊಂಡೆ. ಆ್ಯಕ್ಚುಲಾಗಿ ಕಿವಿಗೆ ತೂತ ಮಾಡಿಸಿರಲಿಲ್ಲ ನಮ್ಮತ್ತೆ. ಸೊ ಹಾಗಾಗಿ ಚಿಕ್ಕಪೇಟೆಯಿಂದನೇ ಇದೇ ರೀತಿ ಅಂಟಿಸೋ ರೀತಿನಲ್ಲಿ ನಾನು ಓಲೆಗಳನ್ನ ತಂದಿದ್ದೆ. ಸೊ ಅದನ್ನು ಗಮ್ಮಾಕಿ ಅಂಟಿಸ್ದೆ. ಬೆಳಗ್ಗೆ ಕಳಸ ಸೀರೆ ಉಡ್ಸೋದಕ್ಕಿಂತ ಮುಂಚೆ ಕಳಸದೊಳಗಡೆ ಎಲ್ಲ ರೀತಿ ನಾನು ಏನೇನು ತೋರಿಸಿದೆ ಎಲ್ಲದನ್ನು ಪ್ರೇ ಮಾಡಿಕೊಂಡು ಆ ಬಿಂದಿಗೆ ಒಳಗಡೆ ಹಾಕೊಳ್ತಾ ಹೋದೆ.
ಇವಾಗ ಸೀರೆ ಸೀರೆ ಯಾವ ರೀತಿ ಉಡಿಸ್ತೀನಿ ಅಂತ ಅಂದ್ಬಿಟ್ಟು ನೀವು ನೋಡ್ಬೋದು. ನಾನು ಮಧ್ಯ ನರಿಗೆಗಳನ್ನ ಹಾಕೊಂಡು ಆ ಸೈಡು ಒಂದು ಮಾರು, ಈ ಸೈಡು ಒಂದು ಮಾರು, ಮತ್ತೆ ಬೇರೆ ರೀತಿಯಲ್ಲಿ ನರಿಗೆ ಹಾಕ್ಕೊಂಡು ಉಡಿಸ್ತೀನಿ. ತುಂಬ ಜನ ಕೇಳಿದ್ರಿ ನನಗೆ ಸೀರೆ ಯಾವ ರೀತಿ ಉಡ್ಸ್ಕೊಂಡಿದ್ಯಾ, ಉಡ್ಸಿದ್ಯಾ, ಮತ್ತು ಅದು ವ್ಲಾಗ್ ಏನಾರು ಅಂದರೆ ವೀಡಿಯೋ ಏನಾದ್ರು ಮಾಡ್ಕೊಂಡಿದ್ಯಾ ಅಂತ ಅಂದ್ಬಿಟ್ಟು. ಸೊ ಬೆಳಗ್ಗೆ ನಾನು ಟೈಮ್ ಆಯಿತು ಅಂತ ಅಂದ್ಬಿಟ್ಟು ಎಲ್ಲ ಬೇಗ ಬೇಗ ಮಾಡ್ತೋದ್ರಿಂದ ಕ್ಲಿಯರಾಗಂತೂ ಹೇಳ್ಕೊಂಡು ನರೇಟ್ ಮಾಡ್ಕೊಂಡು ಮಾಡಿಲ್ಲ, ಈ ರೀತಿ ಮಾಡಿದ್ದೀನಿ. ಸೊ ಹಾಗಾಗಿ ನೆಕ್ಸ್ಟ್ ಟೈಮ್ ಏನಾದ್ರು ಬೇಕು ಅಂತಂದರೆ ಖಂಡಿತವಾಗ್ಲೂ ಒಂದು ವೀಡಿಯೋ ಮಾಡಿ ಕಳಿಸ್ತೀನಿ, ಅಪ್ಲೋಡ್ ಸಹ ಮಾಡ್ತೀನಿ. ಸೊ ನೋಡ್ಬೋದು, ನಾನು ಈ ರೀತಿ ಸೀರೆಗಳನ್ನ ನೀಟಾಗಿ ನರಿಗೆಗಳನ್ನ ತಗೊಂಡು ಉಡ್ಸ್ಕೊಂಡೆ. ಪ್ರತಿ ವರ್ಷ ಹೊಸ ಹೊಸ ರೀತಿಯಲ್ಲಿ ಉಡ್ಸೋದಕ್ಕೆ ಪ್ರಯತ್ನ ಪಡ್ತೀನಿ. ಸೊ ಈ ಸಲ ಡಬಲ್ ಫೋಲ್ಡ್ ಬರಲಿ, ಡಬಲ್ ಫೋಲ್ಡಲ್ಲಿ ನರಿಗೆ ಬರಲಿ ಅಂತ ಈ ರೀತಿ ಉಡ್ಸ್ಕೊಂಡೆ. ನಿಮ್ಮ ಸೀರೆ ಉಡ್ಸಿದ್ದು ಇಷ್ಟ ಆದರೆ ಕಮೆಂಟ್ ಮಾಡಿ ನನಗೆ ತಿಳಿಸಿ.
ಒಂದೇ ಸಲ ಸೀರೆ ಉಡ್ಸಿದ್ರೆ ಯಾವುದೇ ರೀತಿ ಪೂಜೆ ಮುಗಿದು ನೆಕ್ಸ್ಟ್ ಡೇವರೆಗೂ ಅಪಶಕುನ ಆಗಬಾರ್ದು ಅಂತ ಅಂದ್ಬಿಟ್ಟು ನೀಟಾಗಿ ಸೇಫ್ಟಿ ಪಿನ್ನಲ್ಲಿ ಎಲ್ಲ ರೀತಿಯಲ್ಲಿ ಸೆಕ್ಯೂರ್ ಮಾಡ್ಕೊಳ್ಬೇಕು. ಇವಾಗಲೇ ಮಾಡಿಕೊಂಡ್ರೆ ನೆಕ್ಸ್ಟು ಹಾರ ಹಾಕಬೇಕಾದ್ರೆ, ಒಡವೆಗಳನ್ನ ಹಾಕಬೇಕಾದ್ರೆ ನೋಡ್ಕೋಬೇಕಾಗತ್ತೆ. ಸೊ ಹಾಗಾಗಿ ನೀಟಾಗಿ ಸೆಕ್ಯೂರ್ ಮಾಡಬೇಕು. ಸೊ ಹಬ್ಬ ಅಂತಂದರೆ ಗೊತ್ತಲ್ಲ, ಮನೆಯವರೆಲ್ಲರೂ ಅದು ಇದು ಅಂತ ಒಂದೊಂದು ಕೆಲಸ ಮಾಡ್ತಾ ಇರ್ತಾರೆ. ಸೊ ವಿನ್ನೂ ಎಲ್ಲ ರೆಡಿ ಮಾಡಿಕೊಡ್ತಾಯಿದ್ರು, ಬಾಳೆಕಂದು ಎಲ್ಲ ಕಟ್ಟಿ ಕೊಡ್ತಾಯಿದ್ರು. ಈ ಸಲ ಆರೂವರೆಯಿಂದ ಏಳುವರೆ ಎಂಟೂವರೆ ಒಳಗಡೆ ಪೂಜೆ ಮಾಡಬೇಕು ಅಂತ ಹೇಳ್ತಾಯಿದ್ರು. ಸೊ ನಾನು ಸಹ ಪೂಜೆ ಮಾಡ್ಬೇಕಾದ್ರೆ ಆರು ಮುಕ್ಕಾಲಾಗಿತ್ತು. ಆ ಟೈಮಲ್ಲೇ ಪೂಜೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ. ಪೂಜೆ ಮಾಡಿ ನೆಕ್ಸ್ಟು ಅಭಿಷೇಕ ಮಾಡೋಣ, ಅಷ್ಟೋತ್ತರ ಪಠಣೆ ಮಾಡೋಣ ಅಂತ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡಿಕೊಂಡು ಕರೆಕ್ಟ್ ಟೈಮಿಗೆ ಪೂಜೆ ಮಾಡಿದೆ. ಸೊ ಹಾಗಾಗಿ ನನಗಂತೂ ಭಾಳ ಖುಷಿ ಆಯಿತು, ಆನ್ ಟೈಮಿಗೆಲ್ಲ ರೆಡಿ ಆಯ್ತಲ್ಲ ಅಂತ. ಸೊ ಈ ರೀತಿ ನನ್ನ ಮೊದಲನೇ ಪೂಜೆ ಮುಗೀತು. ನಿಮಗೆ ಅಷ್ಟೋತ್ತರ ನಾಮಾವಳಿ ಆಗಿರ್ಬೋದು, ಆ ಶ್ಲೋಕಗಳಾಗಿರ್ಬೋದು ಗೊತ್ತಿತ್ತು ಅಂತಂದರೆ ಹೇಳ್ಕೊಂಡು ಒಂದು ಅರ್ಧ ಗಂಟೆ ಆದರೂ ಲಕ್ಷ್ಮಿ ಮುಂದೆ ಕುತ್ಕೊಂಡು ಹೇಳೋದು ಒಳ್ಳೆಯದು ಅಂತ ಹೇಳ್ತಾರೆ. ಇಲ್ಲ ಅಂತಂದರೆ ಬುಕ್ಗಳು ಬರುತ್ತೆ, ವರಮಹಾಲಕ್ಷ್ಮಿ ವ್ರತ ಅಂತ ಬುಕ್ಸ್ ಬರುತ್ತೆ. ಆ ಬುಕ್ಕಲ್ಲಾದ್ರು ಇಟ್ಕೊಂಡು ನೀವು ಓದ್ಕೊಳ್ತಾ ಹೋದರೆ, ಓದ್ತಾ ಹೋದರೆ ಸಾಕು. ನಾನು ಸಹ ನಮ್ಮ ಮನೇಲಿ ಒಂದು ಬುಕ್ ಇತ್ತು, ಆ ಬುಕ್ನ ಇಟ್ಕೊಂಡು ತಾಯಿ ಮುಂದೆ ನನಗೆ ಗೊತ್ತಿರೋಂಥ ಅಷ್ಟು ಶ್ಲೋಕಗಳನ್ನ ಹೇಳ್ಕೊಳ್ತಾ ಇದ್ದೆ. ನಿಮಗೆ ಈ ವರಮಹಾಲಕ್ಷ್ಮಿ ವ್ರತ ಅನ್ನೋ ಪುಸ್ತಕದಲ್ಲಿ ಏನಕ್ಕೋಸ್ಕರ ಈ ವ್ರತನ ಆಚರಣೆ ಮಾಡ್ತಾರೆ, ಯಾವ ರೀತಿ ಹುಟ್ಟಿತು ಅಂತ ಅಂದ್ಬಿಟ್ಟು ಕತೆ ಸಹ ಕೊಟ್ಟಿರ್ತಾರೆ, ನೀವು ಓದ್ಕೊಳ್ಬೋದು. ಚಾರುಮತಿ ಅನ್ನೋ ಮುತ್ತೈದೆಗೆ ತಾಯಿ ಕನ್ಸಲ್ಲಿ ಬಂದು ಈ ರೀತಿ ಮಾಡಿದ್ರೆ ನಿನ್ನ ಸಂಕಷ್ಟಗಳನ್ನೆಲ್ಲ ಪಾರಾಗುತ್ತೆ ಅಂತ ಹೇಳಿದ್ರಂತೆ. ಅದಾದಮೇಲೆ ಅವರು ಚಾರುಮತಿ ಅನ್ನೋರು ಶುರು ಮಾಡಿದಂಥ ವ್ರತ ಇದು. ಅದು ನನಗೆ ಗೊತ್ತಿರೋ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ.
ಯಾವುದೇ ವ್ರತ ಆಚರಣೆ ಮಾಡಬೇಕಾದ್ರೆ ಅದರ ಹಿಸ್ಟ್ರಿ ಆಗಿರ್ಬೋದು, ಏನಕ್ಕೋಸ್ಕರ ಮಾಡ್ತಾರೆ, ಅದರ ಉದ್ದೇಶ ಆಗಿರ್ಬೋದು ತಿಳ್ಕೊಳ್ಳೋದು ಒಂದು ರೀತಿ ಒಳ್ಳೆಯದು ಅಂತಲೇ ಹೇಳ್ಬೋದು. ಇದು ಒಂದು ವ್ರತಾಚರಣೆ, ನಮ್ಮ ಹಿರಿಯರು ಮಾಡ್ಕೊಂಬಂದಿರೋದನ್ನ ನಾವು ಮಾಡುವಂಥದ್ದು. ಹಿಸ್ಟ್ರಿ ತಿಳ್ಕೊಂಡಿದ್ರೆ ಬಹಳ ಒಳ್ಳೆಯದು ಅಂತಲೇ ಹೇಳ್ಬೋದು. ನಮ್ಮನೇಲಿ ಇರುವಂತಹ ಲಕ್ಷ್ಮಿ ವಿಗ್ರಹಕ್ಕೆ ನಾನು ಅಭಿಷೇಕ ಮಾಡ್ಕೊಳ್ತೀವಿ. ಅಭಿಷೇಕ ಮಾಡಿ ಅದಕ್ಕೆ ಎಲ್ಲ ರೀತಿ ಅರ್ಚನೆನ ಮಾಡಿಬಿಟ್ಟು ಲಕ್ಷ್ಮಿ ಮುಂದೆ ಇಡ್ತೀವಿ. ಇದು ನಾವು ಮಾಡಿರುವಂತಹ, ನಾವು ಮಾಡ್ಕೊಂಡ್ ಬಂದಿರೋ ಅಂತಹ ವ್ರತಾಚರಣೆ. ಗಂಡ ಹೆಂಡತಿ ಇಬ್ಬರು ಒಟ್ಟಿಗೆ ಕುತ್ಕೊಂಡು ಮಾಡಿದ್ರೆ ತುಂಬ ಒಳ್ಳೆಯದು. ಇಲ್ಲ ಏನಾದರೂ ಕೆಲಸಗಳಿದೆ ಹಸ್ಬೆಂಡ್ಗೆ ಅಂತಂದರೆ ನೀವೇ ಕುತ್ಕೊಂಡು ಅಭಿಷೇಕ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತೀನಿ. ಅಭಿಷೇಕಕ್ಕೆ ಹಾಲು, ಮೊಸರು, ಕೆಂಪು ಸಕ್ಕರೆ ಹಾಗೂ ಬಾಳೆಹಣ್ಣು ಮತ್ತು ಬೇರೆ ಬೇರೆ ರೀತಿ ಡ್ರೈ ಫ್ರೂಟ್ಸು, ಬಾದಾಮಿ, ಖರ್ಜೂರ, ದ್ರಾಕ್ಷಿ ಈ ರೀತಿ ಎಲ್ಲದನ್ನೂ ಹಾಕ್ಕೊಂಡು ಗಂಧ, ಅರಿಶಿನ, ಕುಂಕುಮ ಇಟ್ಬಿಟ್ಟು ಅಭಿಷೇಕ ಮಂತ್ರಗಳನ್ನ ಹೇಳ್ಕೊಂಡು ಅಭಿಷೇಕ ಮಾಡ್ಕೊಳ್ತೀವಿ. ಇದು ಒಂದು ವ್ರತ, ಆಡಂಬರ ಅಲ್ಲ, ಕಾಂಪಿಟೇಷನ್ ಅಲ್ಲ. ಸೊ ಭಕ್ತಿಯಿಂದ ತಾಯಿ ಹತ್ರ ನಮ್ಮ ಕಷ್ಟಗಳನ್ನೆಲ್ಲ ಹೇಳ್ಕೊಂಡು ಈಡೇರ್ಸಮ್ಮ, ಅಷ್ಟಲಕ್ಷ್ಮಿ ಐಶ್ವರ್ಯನೂ ನಮಗೆ ಕೊಡಮ್ಮ ಅಂತ ಬೇಡ್ಕೊಳ್ಳೋಕ್ಕೆ ಇರುವಂತಹ ಒಂದು ವ್ರತ. ಅದೇ ರೀತಿ ನಿಮ್ಮ ಹತ್ರ ಹಣ್ಣುಗಳಿದ್ರೆ ಹಣ್ಣುಗಳನ್ನ ಸಹ ಬಿಡಿಸ್ಕೊಂಡು ಇಟ್ಕೊಂಡು ಅಭಿಷೇಕ ಮಾಡ್ಬೋದು. ದಾಳಿಂಬೆ ಆಗಿರ್ಬೋದು, ಸಪೋಟ ಆಗಿರ್ಬೋದು, ಈ ರೀತಿ ನೀವು ತಾಯಿಗೆ ಅರ್ಪಿಸ್ಬೋದು. ನಿಮ್ಮನೇಲಿ ಅನುಕೂಲಕ್ಕೆ ತಕ್ಕಂತೆ ಏನೇನು ಇರುತ್ತೋ ಅದರಲ್ಲೇ ಅಭಿಷೇಕ ಮಾಡ್ಕೊಳ್ಳಿ. ಅಭಿಷೇಕ ಮಾಡಿದ್ನ ಅಷ್ಟನ್ನು ಒಂದು ಬಟ್ಲಿಗೆ ಹಾಕ್ಕೊಂಡು ಎತ್ತಿಟ್ಕೊಂಡು ಅದನ್ನೇ ಸಹ ಅದನ್ನೇ ನಾವು ಪ್ರಸಾದವನ್ನಾಗಿ ತಗೊಳ್ಬೇಕಾಗತ್ತೆ. ಸೊ ನಾನು ಈ ರೀತಿ ಬಂದವ್ರಿಗೆಲ್ಲ ಕೊಡೋದಕ್ಕೆ ಪ್ರಸಾದನ ಮಾಡ್ಕೊಳ್ತೀನಿ. ಎರಡು ತುಪ್ಪದ ದೀಪ ಹಚ್ಚೋದು ಬಹಳ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ನಾನು ಟೋಟಲ್ ಆಗಿ ಆರು ದೀಪಗಳನ್ನ ಹಚ್ಚಿಟ್ಟಿದ್ದೀನಿ. ಪೂಜೆ ಮಾಡಬೇಕಾದ್ರೆ ಈ ರೀತಿ ಬಾಳೆಕಂದು ಇಡೋದು ಬಹಳ ಮುಖ್ಯ. ಹೇಗಿದೆ ನಮ್ಮ ಮನೆ ವರಮಹಾಲಕ್ಷ್ಮಿ? ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ನನಗೆ ಕಮೆಂಟ್ ಮುಖಾಂತರ ತಿಳಿಸ್ಕೊಡಿ.
ನಾವು ಮಾಡಿರುವಂತಹ ಚಿತ್ರಾನ್ನ, ಚಿತ್ರಾನ್ನ ತಾಯಿ ತುಂಬ ಇಷ್ಟ. ಚಿತ್ರಾನ್ನ ಒಬ್ಬಟ್ಟು ತಾಯಿಗೆ ಇಟ್ಟೆ. ಮಧ್ಯಾಹ್ನದ ಊಟ ನಮ್ಮನೇಲಿ ಈ ರೀತಿ ಇತ್ತು. ಹಬ್ಬದ ಊಟ ಅಂತಲೇ ಹೇಳ್ಬೋದು. ಒಬ್ಬಟ್ಟು, ಎರಡು ರೀತಿ ಪಲ್ಯ, ಚಿತ್ರಾನ್ನ, ಚಕ್ಲಿ, ಇದ ಕರ್ಜಿಕಾಯಿ, ಒಬ್ಬಟ್ಟಿನ ಸಾಂಬಾರು, ಅನ್ನ, ನನ್ನ ಒಟ್ಟಿನಲ್ಲಿ ಹಬ್ಬದ ಊಟ. ಸಂಜೆ ಮುತ್ತೈದೆಯರು ಬಂದು ಕುಂಕುಮ ತಗೊಳ್ತಾರೆ. ನಾವು ಬೇರೆಯವ್ರ ಮನೆಗೆ ಹೋಗ್ಬಿಟ್ಟು ಕುಂಕುಮ ತಗೊಳ್ತೀವಿ. ಸೊ ಈ ರೀತಿ ಮುತ್ತೈದೆಯರಿಗೆ ಕೆಲವರು ಫಲತಾಂಬೂಲನ ಕೊಡ್ತಾರೆ, ಗಿಫ್ಟ್ಸ್ ಸಹ ಕೊಡ್ತಾರೆ. ಅವ್ರವ್ರಿಗೆ ಅನುಕೂಲಕ್ಕೆ ತಕ್ಕಂತೆ ಇಷ್ಟು ಒಂಬತ್ತು ಜನಕ್ಕೆ, ಇಪ್ಪತ್ತೊಂದು ಜನಕ್ಕೆ ಈ ರೀತಿ ನಾವು ಕೊಡ್ತೀವಿ ಅಂತ ಮೊದಲೇ ಅಂದ್ಕೊಂಡಿರ್ತಾರೆ, ಅದನ್ನು ಕೊಡ್ತಾರೆ. ನಾನಿಲ್ಲಿ ನಾರ್ಮಲಾಗಿ ಬಳೆಗಳು, ಹೂವು, ಬಾಳೆಹಣ್ಣಾಗಿರ್ಬೋದು, ವೀಳ್ಯದೆಲೆ ಇದನ್ನು ಕೊಟ್ಟೆ. ಒಂದು ಹಾ ಸ್ವೀಟ್ ಸಹ ಇಟ್ಕೊಟ್ಟೆ ಅಷ್ಟೆ. ಮೂರು ಜನಕ್ಕೆ ಮೇಲೆ ಎಷ್ಟು ಜನಕ್ಕೆ ಬೇಕಾದ್ರೂ ಕೊಡ್ಬೋದು, ನಾನು ಮೊದಲೇ ಹೇಳ್ದಂಗೆ. ನಾನಿಲ್ಲಿ ಕೈಯಲ್ಲಿ ಎತ್ತು ಕೊಡ್ತಾ ಇದ್ದೆ ನಾನು. ನಮ್ಮ ಅತ್ತೆ ಹೇಳ್ತಾ ಇದ್ರು ತಟ್ಟೆನಲ್ಲೇ ಕೊಡು, ಕ್ಯಾಮ್ರಾನಲ್ಲಿ ತುಂಬ ಚೆನ್ನಾಗಿ ಬರುತ್ತೆ ಅಂತ. ಸೊ ನಾವೆಲ್ಲ ನಗ್ತಾ ಇದ್ವಿ ಅದನ್ನು ಕೇಳಿ, ಹೌದಾ ತಟ್ಟೆ ಸಹ ಬರಬೇಕಾ ಅಂತ. ಒಟ್ಟಾರೆ ಲಕ್ಷ್ಮಿ ಹಬ್ಬನ ಖುಷಿ ಖುಷಿಯಾಗಿ ಆಚರಿಸಿದ್ರೆ, ನಾವು ಖುಷಿ ಖುಷಿಯಾಗಿದ್ದರೆ ಲಕ್ಷ್ಮಿ ತಥಾಸ್ತು, ಹಾಗೆ ಇನ್ನೂ ಖುಷಿ ಖುಷಿಯಾಗಿರಿ ಅಂತ ಹೇಳ್ತಾರಂತೆ. ನನ್ನ ಫ್ರೆಂಡ್ ಸಹ ಹೇಳ್ತಾ ಇದ್ಲು, ಚೆನ್ನಾಗಿ ಮಾಡಿದ್ದೀರಾ, ಚೆನ್ನಾಗಿ ಉಡ್ಸಿದ್ದೀರಾ ಅಂತ. ತುಂಬ ಖುಷಿ ಆಗುತ್ತೆ ಈವ್ನಿಂಗ್ ಟೈಮಲ್ಲಿ ಈ ರೀತಿ ಒಬ್ರೊಬ್ರು ಮನೆಗೆ ಹೋದಾಗ ಲಕ್ಷ್ಮಿಗೆ ಯಾವ ರೀತಿ ರೆಡಿ ಮಾಡಿದ್ರೆ ಅಂತ ನೋಡೋದೇ ಒಂದು ಖುಷಿ. ಸೊ ಈವ್ನಿಂಗು ನಮ್ಮ ಬ್ಯಾಚ್ ಗೊತ್ತಲ್ಲ, ಸಂತು ಮತ್ತು ಬಬಿತಾ ಬಂದಿದ್ದರು ಊಟಕ್ಕೆ ಅಂತ ಅಂದ್ಬಿಟ್ಟು. ತುಂಬ ಖುಷಿ ಆಯಿತು. ಅವರೂರು ಸಹ ನಮ್ಮೂರಿಂದ ಚಂದ್ರಪಟ್ಟಣದಿಂದ ಒಂದು ಫಾರ್ಟಿ ಟು ಫಿಫ್ಟಿ ಕಿಲೋಮೀಟರ್ಸ್ ಇರೋದ್ರಿಂದ ಈವ್ನಿಂಗ್ ಹಾಗೆ ಬಂದೋದ್ರು. ಭಾಳ ಖುಷಿ ಆಯಿತು ನನಗೆ. ಎಲ್ಲರೂ ಬಂದು ಹೋದ್ಮೇಲೆ ನಮ್ಮ ಲಕ್ಷ್ಮಿಗೆ ಸ್ವಲ್ಪ ದೃಷ್ಟಿಯಾಗುತ್ತೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ದೃಷ್ಟಿ ತೆಗೆಯೋ ರೀತಿಯಲ್ಲಿ ಹಾರತಿನ ಅರ್ಶಿನ ನೀರಲ್ಲಿ ಇಟ್ಕೊಂಡು ಆರತಿ ಮಾಡಿಬಿಟ್ಟು ತಾಯಿ ಹುಬ್ಬಿಗೆ ಅಥವಾ ಎಡಭಾಗಕ್ಕೆ ಸ್ವಲ್ಪ ಇಟ್ಕೊಳ್ತೀವಿ. ಇದು ಎಲ್ಲರೂ ಬಂದೋದ್ಮೇಲೆ ಕೊನೆಯದಾಗಿ ಇನ್ನೇನು ಬಾಗ್ಲಾಕ್ಬೇಕು ಅನ್ನೋ ಟೈಮಲ್ಲಿ ಮಾಡೋ ಅಂಥದ್ದು.
ನಾನು ಇಟ್ಟಿದ್ದ ದಿನನೇ ಲಕ್ಷ್ಮಿನ ತೆಗೆಯೋದಿಲ್ಲ, ಮಾರನೇ ಬೆಳಗ್ಗೆ ತೆಗೆಯೋದು. ಕೆಲವರು ಮೂರು ದಿನ ಇಡ್ತಾರೆ, ನಾನು ಒಂದಿನ ಇಟ್ಬಿಟ್ಟು ನೆಕ್ಸ್ಟ್ ಡೇ ತೆಗಿತೀನಿ. ರಾತ್ರಿ ಕತ್ಲಾದ್ಮೇಲೆ ಅಂದರೆ ಲೈಟೆಲ್ಲ ಆಫ್ ಆದಮೇಲೆ ಲಕ್ಷ್ಮಿ ಈ ರೀತಿ ಕಾಣಿಸ್ತಾ ಇದ್ರು. ನಂಗೆ ಭಾಳ ಖುಷಿ ಆಗ್ತಾಯಿತ್ತು. ಆ ದೀಪದ ಬೆಳಕಲ್ಲಂತೂ ಲಕ್ಷ್ಮಿ ಎದ್ದು ಬಂದಂಗೆ ನನಗೆ ಫೀಲ್ ಆಗ್ತಾಯಿತ್ತು. ನಾನು ಲಕ್ಷ್ಮಿ ಮುಂದೆನೇ ಮಲ್ಕೊಂಡಿದ್ದೆ ಅವತ್ತು ನೈಟ್ ಪೂರ್ತಿ. ಈ ರೀತಿ ಲಕ್ಷ್ಮಿನ ಒಂದು ರಾತ್ರಿ ಪೂರ್ತಿ ಕಂಪ್ಲೀಟಾಗಿ ದೀಪ ಉರಿತಾನೇ ಇರಬೇಕು. ಹಾಗಾಗಿ ನಾನು ಮುಂದೆನೇ ಮಲ್ಕೊಂಡು ನೋಡ್ತಾ ಇದ್ದೆ. ತುಂಬ ದೀಪಕ್ಕೆ ಎಣ್ಣೆನ ಬಿಟ್ಟು ಮಲ್ಕೊಂಡೆ. ಬೆಳಗ್ಗೆನೇ ಎದ್ದು ಸ್ನಾನ ಮಾಡಿಕೊಂಡು ಸೀರೆ ಉಟ್ಕೊಂಡು ಲಕ್ಷ್ಮಿನ ಕದಲಿಸೋಣ ಅಂತ ಅಂದ್ಬಿಟ್ಟು ರೆಡಿಯಾದೆ. ಕದಲಿಸೋದು ಅಂದರೆ ತೆಗಿಬೇಕಾದ್ರೆ ತಾಯಿಗೆ ಹೇಳ್ಕೊಂಡು, ಯಾವುದೇ ರೀತಿ ತಪ್ಪು ಒಪ್ಪಾಗಿದ್ರೆ ಹೊಟ್ಟೆಗೆ ಹಾಕಿ ನಮ್ಮನ್ನ ಕ್ಷಮಿಸಮ್ಮ, ನಮಗೆ ಒಳ್ಳೇದು ಮಾಡಮ್ಮ ತಾಯಿ, ನಮ್ಮ ಮನೇಲೇ ನಿಲ್ಸಮ್ಮ ಅಂತ ಹೇಳ್ಬಿಟ್ಟು ತೆಗೆಯೋದಕ್ಕಿಂತ ಮುಂಚೆ ತಾಯಿನ ಈ ರೀತಿ ಇಟ್ಕೊಂಡು ಆ ರೈಟ್ ಸೈಡು ಲೆಫ್ಟ್ ಸೈಡು ಈ ರೀತಿನಲ್ಲಿ ಆಡಿಸ್ಬೇಕಾಗುತ್ತೆ. ಆಗ ಈ ವ್ರತ ಸಮಾಪ್ತಿ ಆಯಿತು ಅಂತ ಹೇಳ್ತಾರೆ. ಲಕ್ಷ್ಮಿನ ಕದಲಿಸ್ದಲೇ ಯಾವುದೇ ರೀತಿ ಹೂವು ತೆಗೆಯೋದಾಗಿ ಮಾಡಬಾರ್ದು. ಸೊ ಲಕ್ಷ್ಮಿನ ಇಟ್ಕೊಂಡು ಇಬ್ಬರು ಅಥವಾ ಮೂರು ಜನ ಆಗಿರ್ಬೋದು ಮನೆಯವರು ಇಟ್ಕೊಂಡು ಅದನ್ನು ಕದಲಿಸ್ಬೇಕಾಗುತ್ತೆ ಬೇಡ್ಕೊಂಡು. ಸೊ ನೋಡಿದ್ರಲ್ಲ ನಮ್ಮನೆ ವರಮಹಾಲಕ್ಷ್ಮಿ ವ್ರತ ಹೇಗಿತ್ತು ಅಂದ್ಬಿಟ್ಟು. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದಂತ್ರ ಮರಿಬೇಡಿ. ಈ ವಿಡಿಯೋ ಇಷ್ಟ ಆದರೆ ನನಗೆ ಕಮೆಂಟ್ ಸಹ ಮಾಡಿ, ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋನಲ್ಲಿ ಮೀಟ್ ಮಾಡೋಣ. Thanks for watching.